ಇಂದಿನ ದಿನಗಳಲ್ಲಿ ಯಾವುದೇ ಉದ್ಯೋಗಕ್ಕೆ ಜನರಲ್ ನಾಲೆಡ್ಜ್ ಬಹಳ ಮುಖ್ಯವಾದ ವಿಷಯವಾಗಿರುತ್ತೆ ನೋಡಿ. ವಿಶೇಷವಾಗಿ ನೀವು ಸರ್ಕಾರಿ ಉದ್ಯೋಗಗಳಿಗಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಿದ್ರೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರವನ್ನ ತಿಳಿದುಕೊಳ್ಳೋದು ಬಹಳ ಅಗತ್ಯವಾಗಿದೆ. ಹೌದು, ಅಂತಹ ಪ್ರಶ್ನೆಗಳಿಗೆ ಇವತ್ತು ನಾವು ನಿಮಗೆ ಉತ್ತರವನ್ನ ಕೊಡ್ತಾ ಹೋಗ್ತೀವಿ ನೋಡಿ. ಜಗತ್ತಿನ ಪ್ರತಿಯೊಂದು ಜೀವಿಗೂ ಕೂಡ ನೀರು ಬೇಕೆಂಬುದು ಗೊತ್ತಿರುವಂತಹ ವಿಚಾರ. ಆದರೆ ಈ ಪ್ರಪಂಚದಲ್ಲಿ ನದಿಯೇ ಇಲ್ಲದ ದೇಶವಿದೆ ಎಂದು ತಿಳಿದ್ರೆ ನೀವು ಅಚ್ಚರಿ ಪಡ್ತೀರಾ ನೋಡಿ. ಇನ್ನೊಂದು ಕುತೂಹಲಕಾರಿ ಸಂಗತಿ ಏನಂದ್ರೆ ಆ ದೇಶದಲ್ಲಿ ಹೆಚ್ಚು ಮಳೆಯೂ ಕೂಡ ಬೀಳೋದಿಲ್ಲ. ಆದರೆ ಇದು ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾಗಿದೆ ನೋಡಿ. ಹೌದು, ಆ ದೇಶವೇ ಸೌದಿ ಅರೇಬಿಯಾ. ಇಲ್ಲಿ ನದಿಯೂ ಇಲ್ಲ, ಸರೋವರವೂ ಕೂಡ ಇಲ್ಲ. ಸೌದಿ ಅರೇಬಿಯಾದಲ್ಲಿ ಮಳೆ ಬೀಳುವುದು ಕೂಡ ಕಡಿಮೆ. ಅಂದ್ರೆ ವರ್ಷದಲ್ಲಿ ಒಂದರಿಂದ ಎರಡು ದಿನ ಮಾತ್ರ ಮಳೆಯಾಗತ್ತೆ. ಮಳೆಯ ಅಭಾವದಿಂದ ಇಲ್ಲಿ ಅಂತರ್ಜಲ ಕೂಡ ಕುಸಿದಿದೆ. ಇನ್ನು ವಿಶ್ವ ಬ್ಯಾಂಕ್ ವರದಿಯ ಪ್ರಕಾರ ಕುಡಿಯುವ ನೀರಿಗಾಗಿ ಸೌದಿ ಅರೇಬಿಯಾ ಅಂತರ್ಜಲವನ್ನ ಹೆಚ್ಚು ಅವಲಂಬಿಸಿದೆ. ಇದಕ್ಕಾಗಿ ದೇಶದ ಜಿಡಿಪಿಯ ಶೇಕಡ ಎರಡರಷ್ಟನ್ನ ನೀರಿಗಾಗಿ ಖರ್ಚು ಮಾಡ್ತಿದೆ. ದೇಶದ ಜನರು ನೀರಿಗಾಗಿ ಬಾವಿಗಳನ್ನ ಬಳಸ್ತಾರೆ. ಆದರೆ ಇಡೀ ಜನಸಂಖ್ಯೆಗೆ ನೀರು ಒದಗಿಸಲು ಅಂತರ್ಜಲ ಸಾಕಾಗೋದಿಲ್ಲ. ಹಾಗಾಗಿ ಸೌದಿ ಅರೇಬಿಯಾದಲ್ಲಿ ಯಾವುದೇ ನದಿಗಳಿಲ್ದಿದ್ರೂ ಕೂಡ ದೇಶವು ಎರಡು ಸಮುದ್ರಗಳಿಂದ ಆವೃತವಾಗಿದೆ. ಇದರ ಪಶ್ಚಿಮಕ್ಕೆ ಕೆಂಪು ಸಮುದ್ರವಿದೆ ಮತ್ತು ಪೂರ್ವದಲ್ಲಿ ಇದು ಪರ್ಷಿಯನ್ ಕೊಲ್ಲಿಯಿಂದ ಸುತ್ತುವರೆದಿದೆ ನೋಡಿ. ಇನ್ನು ಸೌದಿ ಅರೇಬಿಯಾಕ್ಕೆ ಈ ಎರಡೂ ಸಮುದ್ರಗಳು ಕೂಡ ವಾಣಿಜ್ಯಿಕವಾಗಿ ಪ್ರಮುಖವಾಗಿದೆ. ಹೌದು, ಇನ್ನು ನದಿಗಳ ಅನುಪಸ್ಥಿತಿಯಲ್ಲಿ ಸೌದಿ ಅರೇಬಿಯಾದಲ್ಲಿ ಇನ್ನೂ ಬಾವಿಗಳನ್ನ ಬಳಸಲಾಗ್ತಿದೆ. ಆದರೆ ಸೌದಿಯಲ್ಲಿ ಅಂತರ್ಜಲವೂ ಕೂಡ ಸಿಗ್ತಿಲ್ಲ. ಅದಕ್ಕೆ ಇಲ್ಲಿನ ಸರ್ಕಾರ ಸಮುದ್ರದ ನೀರನ್ನ ಕುಡಿಯುವ ನೀರಾಗಿ ಪರಿವರ್ತಿಸುತ್ತಿದೆ. ಆದರೆ ಇದಕ್ಕಾಗಿ ಬಹಳ ಖರ್ಚಾಗ್ತಿದೆ ನೋಡಿ. ಇನ್ನು ಸೌದಿ ಮಾತ್ರವಲ್ಲ, ಒಂದೂ ನದಿಯನ್ನು ಕೂಡ ಹೊಂದಿರದ ಅನೇಕ ದೇಶಗಳು ಇಲ್ಲಿವೆ ನೋಡಿ. ಯಾವುವು ಅಂದ್ರೆ Comoros, Djibouti, Libya, Malta, Vatican City, Monaco, Kiribati, Marshall ದ್ವೀಪಗಳು, Nauru, Tonga, Tuvalu, Bahrain, Kuwait, Maldives, Oman, Qatar, United Arab Emirates ಮತ್ತು ಸಾಕಷ್ಟು ದೇಶಗಳು ಈ ಒಂದು ಜಗತ್ತಿನಲ್ಲಿ ನೀರಿಲ್ಲದೆ ಸಾಕಷ್ಟು ಸಮಸ್ಯೆಗಳನ್ನ ಪಡ್ತಿದೆ ನೋಡಿ.